ಎದುರುಗಡೆ ಇರೋನ್ ಎದೆಲು ಒಂದ್ ಭಯ ಕಾಣೋದ. ಯಾವುದೇ ಫೀಲ್ಡ್ ಅಲ್ಲಿ ಆದ್ರೂ ಬೆಳೆದಿರೋ ಒಂದ್ ಮರ ಇದ್ದೇ ಇರುತ್ತೆ. ನಾವು ಆ ಮರದ ಕೆಳಗಡೆ ನಿಲ್ಲಕ್ ಹೋಗ್ಬಾರ್ದು. ಯಾಕಂದ್ರೆ ಆ ಮರ ನಮ್ಮನ್ನ ಚೆನ್ನಾಗ್ ಬೆಳೆಯಕ್ಕೂ ಬಿಡಲ್ಲ, ಚೆನ್ನಾಗ್ ಬಾಳಕ್ಕೂ ಬಿಡಲ್ಲ. ನಾವು ಬೆಳಿಬೇಕನ್ನೋ ಕಿಚ್ಚು, ಹಠ, ಸ್ವಾಭಿಮಾನ ಅನ್ನೋದು ನಮ್ಮಲ್ಲಿದ್ರ ಆ ಮರದ ಎದುರುಗಡೆನೆ ನಿಂತ್ಕೊಂಡು ಸುರಿಯೋ ಮಳೆನ, ಸುಡೋ ಬಿಸಿಲನ್ನ ತಡ್ಕೊಂಡಾಗ ಮಾತ್ರ ನಾವು ಬೆಳೆದಿರೋದಕ್ಕೂ ಒಂದ್ ಬೆಲೆ ಸಿಗೋದು, ಎದುರುಗಡೆ ಇರೋನ್ ಎದೆಲು ಒಂದ್ ಭಯ ಕಾಣೋದು. ಕರುನಾಡ ತಾಯಿಯ ಮಗ ಲೇ ಶಿವ, ಇದೇ ಕರುನಾಡ ತಾಯಿಯ ಮಗನ ರುಂಡ ಚೆಂಡಾಡಲು ನನ್ನೆಲ್ಲ ಸೈನ್ಯದೊಂದಿಗೆ ಬಂದೇ ಬರ್ತೀನಿ ಲೇ ಮಗನೇ, ಬಂದೇ ಬರ್ತೀನಿ.
ಈ ಹಲ್ಕ ನನ್ನ ಮಗ ಹತ್ತಿರ ಇರುವ ಎಲ್ಲ ಹಣವನ್ನು ಕ್ಲೋಸ್ ಮಾಡು.
ಬೇಡ, ಇಲ್ಲ ದೇಸಾಯವರೇ, ಇಲ್ಲ. ಹಣ ಕೊಡಲಾರೆ, ಕೊಡಲಾರೆ.
ಲೇ, ಕೊಟ್ಟು ಬಿಡಲೇ ಬಡವ. ಮಾವಂದ್ರೆ ಈ ಡೀಲ್ ಎಲ್ಲ ಫುಲ್ ಕ್ಲೋಸ್, ಹೋಗೋಣ ಬನ್ನಿ.
ಹಾಗಾದರೆ ನಡೆ ಹೋಗೋಣ ಚಕ್ರವರ್ತಿ.
ಹಣ ಕೊಡಿ.